Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಅಜಿತ್ ಅವರು ಭೂಮಿಗೆ ಕಾಲ್ ಮಾಡ್ತಾರೆ. ಭೂಮಿ ಏನು ಮಾಡ್ತಾ ಇದೆಯಾ, ಹೇಗಿದ್ಯಾ ಅಂತ ಕೇಳಿದಾಗ ಭೂಮಿ, ಸಾಹೇಬ್ರೆ ಈಗ ತಾನೇ ಹೋಗಿದ್ದೀರಾ, ನೀವು ಹೋಗಬೇಕಾದ್ರೆ ಹೇಗಿದ್ನೋ ಹಾಗೇ ಇದ್ದೀನಿ ಅಂತ ಹೇಳಿದಾಗ ಅಜಿತ್ ಅವರು, ಅದು ಹಾಗಲ್ಲ ಭೂಮಿ, ಮನೆಯನ್ನೆಲ್ಲ ನಿನ್ನ ಬಗ್ಗೆ ಹೇಗೆ ಮಾತಾಡ್ತಾರೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಅದಕ್ಕೆ ಕೇಳಿದೆ ಅಂತ ಹೇಳಿದಾಗ ಭೂಮಿ, ಸಾಹೇಬ್ರೆ ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ, ಅತ್ತೆ ಇದಾರಲ್ಲ, ಅತ್ತೆ ಎಲ್ಲ ನೋಡ್ಕೊತಾರೆ ಅಂತ ಹೇಳಿದಾಗ ಅಜಿತ್ ಅವರು, ಹೌದಾ ಸರಿ ಭೂಮಿ, ಭೂಮಿ ನಿನ್ನ ಹತ್ರ ಒಂದು ವಿಷಯ ಕೇಳ್ತೀನಿ, ಬೇಜಾರು ಮಾಡ್ಕೊಬಾರ್ದು. ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ ಹೇಳಿ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಅವರು, ಅವತ್ತು ನೀನು ಲಾಡ್ಜ್ಗೆ ಹೋಗಿದ್ದಲ್ಲ, ನಿನಗೆ ಕಾಲ್ ಮಾಡಿದ್ರಲ್ಲ, ಅಲ್ಲಿ ಏನೇನಾಯಿತು ಸ್ವಲ್ಪ ವಿವರವಾಗಿ ಹೇಳ್ತೀಯಾ ಅಂತ ಹೇಳಿದಾಗ ಭೂಮಿ, ಸಾಹೇಬ್ರೆ ಸತ್ಯ ಅನ್ನೋ ಕೋಟೆ ನಂಬಿಕೆಯನ್ನು ಅಡಿಪಾಯದ ಮೇಲೆ ನಿಂತಿರುತ್ತೆ. ನೀವು ನನ್ನ ಮಾತನ್ನು ನಂಬೋ ಹಾಗಿದ್ರೆ ನಾನೆಲ್ಲಾನು ಹೇಳ್ತೀನಿ. ಅವತ್ತು ನನಗೆ ಬೇರೆ ನಂಬರಿಂದ ಕಾಲ್ ಬಂದಿತ್ತಲ್ವಾ, ಯಾರೋ ನನ್ನ ಬಗ್ಗೆ ಚಿನ್ನ ಅಂತೆಲ್ಲ ಮಾತಾಡ್ತಾಯಿದ್ರು. ನಾನು ಅವ್ರಿಗೆ ಸರಿಯಾಗಿ ಬೈದು ಕಾಲ್ ಕಟ್ ಮಾಡಿದೆ. ಮತ್ತು ಟೀ ಅಂಗಡಿ ಹತ್ರ ಮತ್ತೆ ಬೇರೆ ನಂಬರಿಂದ ಕಾಲ್ ಮಾಡಿದ್ರು. ಸದಾನಂದ ಅಣ್ಣ ಅಲ್ಲೇ ಇದ್ದರು, ಅವರೇ ಕಾಲ್ ಪಿಕ್ ಮಾಡಿ ಮಾತಾಡಿದ್ರು. ಇಲ್ಲಿ ಲಾಡ್ಜ್ ಹತ್ರ 100 ಕಜ್ಜಾಯ ಬೇಕಾಗಿದೆ, ದಿನ 100 ಕಜ್ಜಾಯ ಬೇಕಾಗುತ್ತೆ, ತಂದು ಕೊಡ್ತೀನಮ್ಮ ಅಂತ ಕೇಳಿದ್ರು. ಇಲ್ಲೇ ಪೊಲೀಸ್ ಸ್ಟೇಷನಿಂದ ಅರ್ಧ ಕಿಲೋಮೀಟ್ರ್ ಅಷ್ಟೇ ಅಂತ ಹೇಳಿದ್ರು. ನಾನು ಅದಕ್ಕೆ ಸರಿ ತಂದು ಕೊಡ್ತೀನಿ ಅಂತ ಹೇಳಿದೆ. ಕಜ್ಜಾಯ ಮಾಡಿಕೊಂಡು ನಾನು ಲಾಡ್ಜ್ ಹತ್ರ ಹೋದರೆ ಅಲ್ಲಿ ಫಸ್ಟ್ ಫ್ಲೋರಲ್ಲಿ ಮೀಟಿಂಗ್ ನಡೀತಾ ಇದೆ, ಅಲ್ಲಿಗೆ ಹೋಗಮ್ಮ ಅಂತ ಹೇಳಿದ್ರು. ಅಲ್ಲಿಗೆ ಹೋದ್ಮೇಲೆ ಸಾಹೇಬ್ರೆ ನನಗೆ ಗೊತ್ತಾಗಿದ್ದು ಅಲ್ಲಿ ಅಂಥ ಜಾಗ ಅಂತ. ಅಲ್ಲಿ ಪೊಲೀಸರು ಅಷ್ಟೊತ್ತಿಗೆ ಬಂದುಬಿಟ್ಟಿದ್ರು. ನಾನು ಏನು ಹೇಳಿದ್ರು ಕೇಳಲಿಲ್ಲ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಅವರು, ಸರಿ ಬಿಡು, ನಾನು ಇದನ್ನೆಲ್ಲ ನೋಡ್ಕೊತೀನಿ, ನೀನು ಟೆನ್ಷನ್ ಮಾಡ್ಕೊಬೇಡ, ಏನೇ ಇದ್ರೂ ನನಗೆ ಕಾಲ್ ಮಾಡು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈಗ ರಾಮನಾರಾಯಣ ಅವರು ಮನೆಗೆ ಬರ್ತಾರೆ. ಛೇ, ಎಲ್ಲೋದ್ರೂ ನಮಗೆ ಮಾನ ಮರ್ಯಾದೆನೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಈಗ ಸಂಗೀತ ಅವರು, ರೀ ಏನಾಯ್ತು ರೀ, ಯಾಕೆ ಇಷ್ಟು ಬೇಗ ಬಂದ್ರಿ ಅಂತ ಹೇಳಿದಾಗ ಅವರು, ಇದ್ದಾಳಲ್ಲ ನಮ್ಮ ಮನೇಲೊಬ್ಳು, ಅವಳಿಂದ ನಾವು ತಲೆ ಎತ್ಕೊಂಡು ತಿರ್ಗೋ ಹಾಗೇ ಇಲ್ಲ ಅಂತ ಹೇಳಿದಾಗ ಸಂಗೀತ ಅವರು, ರೀ ನಮ್ಮನೆಯವ್ರನ್ನ ನಾವು ಕಾಪಾಡ್ಕೋಬೇಕಲ್ವಾ, ನಮ್ಮ ಸೊಸೆ ಹಾಗಲ್ಲ ಅಂತ ನೀವು ಹೇಳಬೇಕು ರೀ ಅಂತ ಹೇಳಿದಾಗ ಅವರು, ನಮಗೆ ಬೇಕಾದವರು ನಮ್ಮ ಸಂಬಂಧಿಕರು ಆದರೆ ಅವ್ರ ಬಗ್ಗೆ ಮಾತಾಡಿ ಕಾಪಾಡ್ಕೋಬೋದು, ಆದರೆ ನಮಗೆ ಬೇಕಾಗ್ದಿದ್ದವ್ರ ಬಗ್ಗೆ ನಾವು ಯಾಕೆ ಮಾತಾಡಬೇಕು ಅಂತ ಬೇಜಾರು ಮಾಡಿಕೊಂಡು ಇಲ್ಲಿಂದ ಹೊರಟೋಗ್ತಾರೆ. ಈಗ ದೇವಯಾನಿಯವರು ಹೇಗಾದರೂ ಮಾಡಿ ಭೂಮಿನ ಇಲ್ಲಿಂದ ಮನೆಯಿಂದ ಹೊರಗಡೆ ಹಾಕಬೇಕು. ಛೇ, ಇವಳಿಗೇನು ಅನ್ನಿಸ್ತಾನೆ ಇಲ್ವಾ, ಇನ್ನೂ ಮನೇಲೇ ಇದ್ದಾಳಲ್ಲ, ಹೇಗಾದರೂ ಮಾಡಿ ಅವಳನ್ನ ಮನೆಯಿಂದ ಹೊರಗಡೆ ಹಾಕಬೇಕು, ಈಗಲೇ ಹೋಗಿ ಮಾತಾಡ್ತೀನಿ ಅಂತ ಭೂಮಿ ರೂಮ್ಗೆ ಹೋಗಿ ಮಾತಾಡ್ತಾರೆ. ಭೂಮಿ, ಏನಮ್ಮ ಇದು ಬಟ್ಟೆ ಪ್ಯಾಕ್ ಮಾಡ್ತಾ ಇದೆಯಾ? ಹೌದಮ್ಮ, ನೀನು ಮಾಡ್ತಾ ಇರೋ ಕರೆಕ್ಟು, ನೀನು ನಿರಪರಾಧಿ ಅಂತ ಪ್ರೂವ್ ಆಗೋವರೆಗಾದ್ರೂ ನೀನು ಈ ಮನೆಯಿಂದ ದೂರ ಇರಬೇಕು. ಆಗ ಅಜಿತ್ಗೆ ಬೇಗ ಬೇಗ ಕೆಲಸ ಮಾಡ್ತಾನೆ, ನಿನ್ನನ್ನು ನಿರಪರಾಧಿ ಅಂತ ಬೇಗ ಪ್ರೂವ್ ಮಾಡ್ತಾನೆ. ನೀನು ಮಾಡ್ತಾ ಇರೋದು ಒಳ್ಳೆ ಕೆಲಸನಮ್ಮ, ಬೇಗ ಮನೆ ಬಿಟ್ಟು ಹೋಗು ಅಂತ ಭೂಮಿಗೆ ತಲೆ ಕೆಡಿಸ್ತಾರೆ.
ಈ ಕಡೆ ಶ್ರವಣ್ ಅವರು ಸಂಗೀತ ಅವ್ರಿಗೆ ಕಾಲ್ ಮಾಡ್ತಾರೆ. ಆದರೆ ಆ ಕಾಲ್ನ ರಾಮನಾರಾಯಣ್ ಅವರು ಪಿಕ್ ಮಾಡ್ತಾರೆ. ಆ ಅಕ್ಕ ಅಂತ ಹೇಳಿದಾಗ ಅವರು, ಅಕ್ಕ ಅಲ್ಲ ಬಾವ, ಹೇಳು ಶ್ರವಣ್ ಅಂತ ಹೇಳಿದಾಗ ಶ್ರವಣ್ ಅವರು, ಬಾವ ಮನಸ್ವಿನಿ ಬಗ್ಗೆ ಗೊತ್ತಾಯ್ತು ಅಂತ ಹೇಳಿದಾಗ ರಾಮನಾರಾಯಣ್ ಅವರು, ಹೌದಾ ಏನ್ ಗೊತ್ತಾಯ್ತು ಅಂತ ಹೇಳಿದಾಗ ಶ್ರವಣ್ ಅವರು, ಮನಸ್ವಿನಿ ಬಗ್ಗೆ ಗೊತ್ತಾಯ್ತು, ಮನಸ್ವಿನಿನ ಕರ್ಕೊಂಡೋಗಿ ಡ್ರೈವರ್ ಬಗ್ಗೆ ಗೊತ್ತಾಯ್ತು, ಆ ಡ್ರೈವರ್ ಹೆಸರು ಚನ್ನವೀರಪ್ಪ ಅಂತ. ಬಾವಾ ಈ ವಿಷಯನ ಯಾರ ಹತ್ರನೂ ಹೇಳ್ಬೇಡಿ, ನಾನೇ ಬಂದು ಮನೇಲಿ ಈ ವಿಷಯ ಹೇಳ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇಲ್ಲಿ ಶ್ರವಣರು ಮತ್ತೆ ರಾಮನಾರಾಯಣವ್ರು ಮಾತಾಡೋದನ್ನ ದೇವಯಾನಿಯವರು ಕೇಳಿಸ್ಕೊಂಡ್ಬಿಡ್ತಾರೆ. ಓಹೋ, ಮನಸ್ವಿನಿನ ಕರ್ಕೊಂಡೋಗಿರೋರು ನಿಜವಾದ ಹೆಸರು ಬಂದು ಚನ್ನವೀರಪ್ಪನ, ಈ ವಿಷಯನ ಮೊದಲು ಅಶ್ವಿನಿಗೆ ಹೇಳ್ಬೇಕು ಅಂತ ದೇವಯಾನಿಯವರು ಮನ್ಸಲ್ಲೇ ಅನ್ಕೊಂತಾರೆ. ಈಗ ಸತ್ಯ ಅವರು ಸ್ಟೇಷನ್ಗೆ ಬರ್ತಾರೆ. ಏನೋ ಅಜಿತ, ಆ ಲಾಡ್ಜ್ ವಿಚಾರವಾಗಿ ಏನಾದರೂ ಕಂಡಿಡ್ದಾ ಅಂತ ಹೇಳಿದಾಗ ಅಜಿತ್ ಅವರು, ಹಾ ಸತ್ಯಣ್ಣ, ಸ್ವಲ್ಪ ವಿಚಾರಗಳನ್ನ ಕಂಡಿಡ್ದೆ. ಪಾಯಿಂಟ್ ನಂಬರ್ 1, ಭೂಮಿಗೆ ಅವತ್ತು ಯಾರೋ ಫೇಕ್ ಕಾಲ್ ಮಾಡಿದ್ದಾರೆ, ಹಾಗಾಗಿ ಲಾಡ್ಜ್ ಹತ್ರ ಬರೋಕೆ ಹೇಳಿ ಅವಳನ್ನ ಟ್ರ್ಯಾಪ್ ಮಾಡಿ ಸಿಗಾಕ್ಸಿದ್ದಾರೆ. ಪಾಯಿಂಟ್ ನಂಬರ್ 2, ನನಗೂ ಅವತ್ತು ಫೇಕ್ ಕಾಲ್ ಮಾಡಿದ್ದಾರೆ, ಶಾರದತ್ತೆ ಸಿಕ್ಕಿದ್ದಾರೆ ಅಂತೇಳಿ ನನ್ಗೆ ಯಾರೋ ಬೇರೆಯವ್ರು ಕಾಲ್ ಮಾಡಿದ್ರು. ಸೊ ಹಾಗಾಗಿ ನಾನು ಅವತ್ತು ಇಡೀ ದಿನ ಮಂಡ್ಯದಲ್ಲಿ ಇಲ್ದಿರೋ ಹಾಗೆ ನೋಡ್ಕೊಂಡಿದ್ದಾರೆ, ಫೇಕ್ ಕಾಲ್ ಮಾಡಿದ್ದಾರೆ. ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ನಂಬರ್ 3, 5 ವರ್ಷದಿಂದ ಕ್ಲೋಸ್ ಆಗಿದ್ದ ಲಾಡ್ಜು ಅವತ್ತೇ ಓಪನ್ ಆಗಿದೆ. ಈ ರೀತಿ ಕೆಲಸ ಮಾಡೋ ಜನಗಳೆಲ್ಲ ಕಾಯ್ತಾ ಇದ್ರು, ಇಲ್ಲ ಅಂದ್ರೆ ಈ ರೀತಿ ಜನಗಳನ್ನ ಒಟ್ಟಿಗೆ ಸೇರಿಸಿ ಆ ಲಾಡ್ಜಿಗೆ ಕರ್ಕೊಂಡೋಗಿದ್ದಾರೆ. ಭೂಮಿ ಹೆಸರಿಗೆ ಕಳಂಕ ತರಬೇಕು ಅಂತಾನೆ ಈ ರೀತಿ ಮಾಡಿದ್ದಾರೆ ಅಂತ ಹೇಳಿದಾಗ ಸತ್ಯ ಅವರು, ಯಾರು ಮಾಡಿರ್ಬೋದು, ಯಾರೋ ಗೊತ್ತಿರೋರೇ ಇದೆಲ್ಲ ಮಾಡಿರೋದು ಅಂತ ಹೇಳಿದಾಗ ಅಜಿತ್ ಅವರು, ಹೌದು ಯಾರೋ ಗೊತ್ತಿರೋರೇ ಇದನ್ನೆಲ್ಲ ಮಾಡಿರೋದು. ನನಗೆ ಯಾಕೋ ಅಂಜನಾ ಮೇಲೆ ಡೌಟು, ಅಂಜನಾನೇ ಭೂಮಿ ಹೆಸರಿಗೆ ಕಳಂಕ ತರಬೇಕು ಅಂತ ಈ ಕೆಲಸ ಮಾಡಿದಾಳೆ ಅಂತ ಅಜಿತ್ ಅವರು ಅಂಜನಾ ಮೇಲೆ ಡೌಟ್ ಪಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು.